ಇನ್ನು ಅಡುಗೆ ಮನೆಯಲ್ಲಿ ಅಡುಗೆ ಕೆಲಸ ಎಲ್ಲ ಮುಗಿಸಿ ಇನ್ನು ಎಡೆ ಇಡೋಕ್ಕೆ ಅಂತ ಅಂದ್ಬಿಟ್ಟು ನೆಲ ಒರೆಸ್ಕೊಳ್ತಾ ಇದ್ದೀನಿ. ನೆಲ ಒರೆಸ್ಕೊಂಡು ಅವನ್ನ ತುಳಿದಾಡಿರ್ತೀವಲ್ವ, ಯಾವುದೇ ಕಾರಣಕ್ಕೂ ಎಡೆ ಇಡಬೇಕಾದ್ರೆ ಮೊದಲು ನೆಲ ಒರೆಸ್ಕೊಂಡು ಆಮೇಲೆ ಅಕ್ಕಿ ಹಿಟ್ಟು ಅಥವಾ ರಾಗಿ ಹಿಟ್ಟಲ್ಲಿ ರಂಗೋಲಿ ಹಾಕೋಂಥದ್ದು. ಅದಕ್ಕೆ ಎಳೆ ಸರಿಗೆ ಬರ್ತಾಯಿಲ್ಲ ನನಗೆ, ಏಕೆಂದರೆ ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ಒಂದು ರಫ್ ರಫ್ ಆಗಿರಲ್ಲ ಅಲ್ವಾ, ಅದರಿಂದ ಸ್ವಲ್ಪ ಈ ರೀತಿಯಾಗಿ ರಂಗೋಲಿ ಹಾಕ್ಕೊಳ್ಬೇಕು. ರಂಗೋಲಿ ಹಾಕ್ಕೊಂಡ್ಮೇಲೆ 3 ಬಾಳೆದೆಲೆ ಇಡಬೇಕು. ಅಂದರೆ ಮಧ್ಯಕ್ಕೊಂದು ಕಳಸ, ಪಕ್ಕಕ್ಕೆ ನಮ್ಮ ಅಜ್ಜಿ ತಾತಂಗೆ, ಈ ಕಡೆಗೆ ನನ್ನ ತಮ್ಮಂಗೆ ಅಂತ ಹೇಳಿ. ಆಮೇಲೆ ಬಾಳೆದೆಲೆ ಇಟ್ಟಾದಮೇಲೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀವಿ. ಅಕ್ಕಿ ಹಾಕಿ ಅಕ್ಕಿನ ಅದನ್ನು ಸರಿ ಮಾಡಿ ಒಂದೇ ಸಮ ಮಾಡಿಬಿಟ್ಟು, ಯಾಕೆ ಅಂತಂದರೆ ಪೂಜೆ ಮಾಡೋದಕ್ಕೆ ಇಟ್ಟಾಗೆಲ್ಲ ಅದು ಬೀಳಬಾರ್ದಲ್ಲ ಅನ್ನೋ ಉದ್ದೇಶಕ್ಕೆ ಅಕ್ಕಿ ಹಾಕೊಂಡು ಒಂದು ಸಮ ಮಾಡ್ಕೊಳ್ಳೋದು. ಇನ್ನು ಮಧ್ಯದ ಬಾಳೆದೆಲೆಗೆ ಕಳಸ ಪೂಜೆ ಅಂಥದ್ದು. ಚೊಂಬಲ್ಲಿ ನಾವು ದೇವ್ರ ಮನೆಗೆ ಯಾವುದು ಯೂಸ್ ಮಾಡಲ್ಲ ಅದನ್ನು ಎಡೆಗೆ ಅಂತ ಇಟ್ಕೊಂಡು ಆ ಚೊಂಬಲ್ಲಿ ಎಲೆ ಕಳಸನ ಹೂಡಬೇಕು. ಅಂದರೆ ನಾವು ಎಷ್ಟೇ ಜನಕ್ಕೆ ಬಟ್ಟೆ ಇಡಬೇಕಾದ್ರೂ ಒಂದೇ ಕಳಸ ಹೂಡೋದು, ಒಂದೇ ಕಳಸಕ್ಕೆ ಎಲ್ರಿಗೂ ಬಟ್ಟೆ ಇಡೋ ಅಂಥದ್ದು. ನನ್ನ ಬಲಭಾಗಕ್ಕೆ ಇಟ್ಟಿರೋ ಅಂಥದ್ದು ನನ್ನ ತಮ್ಮನಿಗೆ, ನನ್ನ ಎಡಭಾಗಕ್ಕೆ ಇರೋ ಅಂಥದ್ದು ನಮ್ಮ ತಾತನಿಗೆ ಮತ್ತು ನಮ್ಮ ಅಜ್ಜಿಗೆ ಅಂತ ಹೇಳ್ಬಿಟ್ಟು ಅದನ್ನು ಪಂಚೆನ ಫುಲ್ ಅಳೆದು ಹೆಂಗೆ ಫೋಲ್ಡಲ್ಲಿ ಇಡಲ್ಲ ನಾವು, ಅಳೆದ್ಬಿಟ್ಟು ಅದನ್ನು ನೆರಿಗೆ ಮಾಡಿ ಫೋಲ್ಡ್ ಮಾಡಿ ಇಡ್ತೀವಿ. ಆವಾಗ ತುಂಬ ಅಂದರೆ ಒಂದು ಹೊಸ ಬಟ್ಟೆ ಅಳ್ದಿರೋದು ತಪ್ಪುತ್ತೆ. ಇಲ್ಲಿ ನೋಡಿ ಪಾಪುನ ಆಟಗಳು ನೋಡಿ, ಪಾಪು ಹೆಂಗೆ ಆಟ ಆಡ್ತಿದ್ದಾನೆ, ಡ್ಯಾನ್ಸ್ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಒಂದು ಕಡೆ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಪಾಪು ಆಟ ಆಡ್ತಿದ್ದ. ಮೊದಲಿಗೆ ಪಿತೃಪಕ್ಷ ಅಂತ ಅಂದರೆ ನಮ್ಮ ಹಿರಿಯರಿಗೆ ಒಂದು ಪೂಜೆನ ಸಲ್ಲಿಸೋದಕ್ಕೆ ಪಿತೃಪಕ್ಷ ಅಂತ ಹೇಳ್ತೀವಿ. ಹಾಗೆ ನಮ್ಮ ಹಿಂದಿನ ತಲೆಮಾರುಗಳಿಗೆ ಅನ್ನಕ್ಕೆ ಬರ್ತಾರೆ ಅನ್ನೋ ಒಂದು ರೂಢಿ ವಾಡಿಕೆ ಅನ್ನೋದಿದೆ. ಇನ್ನು ನಮ್ಮ ಮನೇಲಿ ಶಾಸ್ತ್ರ ಕೇಳಿ ಹೇಗೆ ಯಾವುದ್ರ ಮೇಲೆ ಬಂದಿದೆ ಅನ್ನೋದ್ರ ಬಗ್ಗೆ ಕೇಳ್ತಾರೆ. ಒಬ್ಬರಿಗೆ ಹೂವಿನ ಮೇಲೆ ಬರುತ್ತೆ, ಒಬ್ಬರಿಗೆ ಬಟ್ಟೆ ಮೇಲೆ ಬರುತ್ತೆ, ಒಂದೊಂದು ಥರ ವೆರೈಟಿಯಾಗಿ ಬರುತ್ತೆ ಒಬ್ಬೊಬ್ರದ್ದು. ಶಾಸ್ತ್ರದ ಪ್ರಕಾರ ನನ್ನ ತಮ್ಮನಿಗೆ ಹೂವಿನ ಮೇಲೆ ಬಂದಿದ್ದಂಥದ್ದು. ನಾವು ಹೂವು ಮೇಲೇ ಅವ್ರು ತಾಳಿ ಇಡೋದು. ನಾವು ತಾಳಿ ಇಟ್ಟು ಪೂಜೆ ಮಾಡ್ತೀವಿ, ಒಬ್ಬೊಬ್ಬರು ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ನಾವು ಹಂಗಲ್ಲ, ತಾಳಿ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಅದೇ ನಾವು ಸ್ಟಾರ್ಟಿಂಗ್ ನಡ್ಸ್ಕೊಳ್ಬೇಕಾದ್ರೆ ಆ ಥರವಾಗಿ ನಡ್ಸ್ಕೊಂಡಿದ್ದೀವಿ. ಇನ್ನು ನಾನು ಎಲ್ಲ ರೆಡಿ ಮಾಡಿಕೊಟ್ಟೆ ಅಷ್ಟೇ, ರೆಡಿ ಮಾಡ್ಕೊಳ್ಳೋದು ನನ್ನ ಜವಾಬ್ದಾರಿ. ಮಿಕ್ಕಿದ್ದು ಪೂಜೆನ ನಮ್ಮ ಅಪ್ಪಾಜಿನೇ ಸಲ್ಲಿಸಬೇಕು. ಯಾಕೆ ಅಂದರೆ ಅಪ್ಪಾಜಿ ಅಪ್ಪ ಅಮ್ಮನಿಗೆ ಇಡೋದ್ರಿಂದ ಮೊದಲ ಪ್ರಥಮ ಪೂಜೆ ಅಪ್ಪಾಜಿಯಿಂದನೇ ನೆರವೇರಬೇಕು. ಹಾಗೆ ಮಗನೂ ಕೂಡ ಆಗಿರೋದ್ರಿಂದ ಆಮೇಲೆ ಅಪ್ಪಾಜಿ ಮಾಡಿದ ಮೇಲೆ ಅಮ್ಮ ಮಾಡಿದ ಮೇಲೆ ನಾವು ಮಾಡಬಹುದು. ಅದಕ್ಕೆ ನಾವು ಅಪ್ಪಾಜಿನ ಬಿಡ್ತೀವಿ, ಯಾಕೆಂದರೆ ಅಪ್ಪಾಜಿನೇ ತಾನೇ ಮಗ ಆಗಿರ್ತಾರೆ ಅವರಿಗೆ. ನೋಡಿ ಎಲ್ಲ ರೆಡಿ ಮಾಡಿಕೊಟ್ಟು ಅಪ್ಪಾಜಿಗೆ ಬರ್ತೀನಿ ನಾನು, ಪೂಜೆ ಮಾಡ್ತಾರೆ ಅಪ್ಪಾಜಿ. ಅದಾದಮೇಲೆ ಫಸ್ಟ್ನೇ ಪೂಜೆ ಆದಮೇಲೆ ಆಮೇಲೆ ಎಡೆ ಇಡಬಬೇಕು. ಎಡೆ ಇಟ್ಟು ಪೂಜೆ ಮಾಡಬೇಕು ಮತ್ತೆ ಇನ್ನೊಂದು ಸಾರಿ. ಈಗ ದೀಪ ಹಚ್ಚಿ ಎಲ್ಲ ಅಲ್ಲಿ ರೆಡಿ ಮಾಡಿಕೊಟ್ಟು ದೀಪ ಹಚ್ತಾ ಇದ್ದಾರೆ. ದೀಪ ಹಚ್ಬಿಟ್ಟು ಇಟ್ಬಿಟ್ಟು ದೀಪನ ಅಪ್ಪಾಜಿ ಪೂಜೆ ಮಾಡ್ತಾರೆ ಇವಾಗ. ಆಮೇಲೆ ಎಲ್ಲ ಪೂಜೆ ಮಾಡಿಬಿಟ್ಟು ಮತ್ತೆ ನಾವು ಎಡೆ ಇಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಈ ಪೂಜೆಯಲ್ಲಿ ಯಾರಾದರೂ ಒಬ್ಬರು ಒಂದು ಪ್ರಾಣಿ ಆಗಲಿ ಯಾರಾದರೂ ಒಬ್ಬರು ಬಂದರೆ ಪಿತೃಗಳು ಬಂದಿದ್ದಾರೆ ಅಂತ ಹೇಳ್ತಾರೆ. ಆದರೆ ಎಷ್ಟು ಮಟ್ಟಿಗೆ ನಿಜನೋ ಸುಳ್ಳೋ ಗೊತ್ತಿಲ್ಲ. ನಿಮಗೇನಾದರೂ ಇದ್ರ ಬಗ್ಗೆ ವಿಷಯಗಳು ಗೊತ್ತಿದ್ದರೆ ನನ್ನ ಹತ್ರ ಹಂಚ್ಕೊಳ್ಳಿ, ಕಮೆಂಟ್ ಮೂಲಕ ಕಳಿಸಿ, ನಾನು ಕೂಡ ತಿಳ್ಕೊಂಡಂಗಾಗುತ್ತೆ. ನನಗೆ ಇಷ್ಟು ಗೊತ್ತಿರೋದು ಪಿತೃಪೂಜೆ ಅಂದರೆ ಪಿತೃಗಳನ್ನು ವರ್ಷಕ್ಕೊಂದ್ಸರಿ ನೆನೆಸ್ಕೊಂಡು ಅವರಿಗೋಸ್ಕರ ಅವ್ರಿಗಿಷ್ಟವಾದ ಪ್ರತಿಯೊಂದು ತಿಂಡಿ ತಿನಿಸುಗಳನ್ನ ಮಾಡಿ ಪೂಜೆ ಮಾಡೋದಕ್ಕೆ ಪಿತೃಪಕ್ಷ ಅಂತ ಕರೀತಾರೆ ಅಂತ ನನಗಿಷ್ಟು ಗೊತ್ತಿದೆ. ಆಮೇಲೆ ಅದನ್ನು 7 ದಿನಗಳ ಕಾಲ 7ನೇ ತಾರೀಕಿಂದ ಸ್ಟಾರ್ಟಾಗಿ 21ನೇ ತಾರೀಕಿಗೆ ಮುಗೀತೆ. 15 ದಿನಗಳ ಕಾಲ ಪಿತೃಪೂಜೆ ಅನ್ನೋದಿರುತ್ತೆ. ನಾವು ಮಾಡೋದು ಅಮಾವಾಸ್ಯೆ ದಿನವೇ ಮಾಡ್ತಾರೆ. ಯಾಕೆಂದರೆ ಹಿಂದಿನಿಂದ ನಡ್ಸ್ಕೊಂಡು ಬಂದಿರೋ ಪದ್ಧತಿ ಅಮಾವಾಸ್ಯೆ ದಿನವೇ ಮಾಡಬೇಕು ಅನ್ನೋದಕ್ಕೋಸ್ಕರ ಅಮಾವಾಸ್ಯೆ ದಿನವೇ ಮಾಡ್ತಾರೆ. ಮತ್ತು ಯಾರ್ಯಾರು ನಿಮ್ಮ ಮನೆತನದಲ್ಲಿ ಹೇಗೆ ನಡ್ಸ್ಕೊಂಡಿರ್ತಾರಲ್ವ ಅದೇ ಥರವಾಗಿ ಮಾಡಬೇಕು. ನಾವೇ ಹೊಸದಾಗಿ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಿ ಮಾಡಬಾರ್ದಂತೆ. ಯಾಕೆಂದರೆ ನಮ್ಮ ಹಿಂದಿನವರು, ನಮ್ಮ ಅಂದರೆ ತಾತ ಮುತ್ತಾತದ ಕಾಲದಲ್ಲಿ ಹೇಗೆ ನಡ್ಸ್ಕೊಂಡು ಬಂದಿರ್ತಾರೆ ಅದು ಮುಂದುವರ್ಸ್ಕೊಂಡು ಹೋಗೋವಂಥದ್ದು ಪದ್ಧತಿ. ನಾವು ಇವಾಗಿನ ಕಾಲಕ್ಕೆ ತಕ್ಕಂಗೆ ಫ್ಯಾಷನ್ನಾಗಿ ಮಾಡೋಕ್ಕೋದ್ರೆ ಅದು ಒಪ್ಪಲ್ಲ ಅಂತ ಕೂಡ ಹೇಳಿದ್ನ ನಾನು ನಮ್ಮ ಅಪ್ಪಾಜಿಯಿಂದ ತಿಳ್ಕೊಂಡೆ. ಏನಕ್ಕೆ ಅಂದರೆ ನಮಗಿಷ್ಟ ಬಂದಾಗ ನಾವು ಪೂಜಿಸಿದ್ರೆ ಹಿಂದಿನಿಂದ ನಡ್ಕೊಂಬಂದಿರೋದು ಹೊರ್ಟೋಗ್ಬಿಡುತ್ತೆ ಅಂದ್ಬಿಟ್ಟು. ಆಮೇಲೆ ನಾವು ಇದೇ ಫಸ್ಟು ಸಾರಿ ನಾವು 3 ಜನ ಹೆಣ್ಮಕ್ಳು ಸೇರಿ ಪೂಜೆ ಮಾಡಿರೋವಂಥದ್ದು. ಯಾಕೆ ಅಂದರೆ ಎಲ್ಲರ ಮನೆಯಲ್ಲೂ ಅಮಾವಾಸ್ಯೆ ಹಬ್ಬನೇ ಪಿತೃಪಕ್ಷನೇ ಬರೋದ್ರಿಂದ ಅಮಾವಾಸ್ಯೆ ದಿನವೇ ಎಲ್ಲರ ಮನೇಲೂ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿತ್ತು. ಪ್ರತಿ ವರ್ಷ ಎಲ್ಲರೂ ಸೇರ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ. ಅಕ್ಕನ ಮನೇಲೂ ಇರ್ತಿತ್ತು, ತಂಗಿ ಮನೇಲೂ ಇರ್ತಿತ್ತು. ಈ ಸರಿ ಎಲ್ಲರೂ ಅವರು ಕೇಳಿಕೊಂಡು ನಮ್ಮ ಮನೆಗೆ ಪೂಜೆಗೆ ಬಂದಿದ್ದರು. ನೋಡಿ ಇವಾಗ ಬಟ್ಟೆ ಎಲ್ಲ ನಿಟ್ಟು ಪೇಟೆ ಸುತ್ತಿ ಹೆಂಗೆಲ್ಲ ಉಡ್ಕೊಂಡಿರ್ತಾರೆ ಅದೇ ಥರ ಕಳಸ ಮಧ್ಯದಲ್ಲಿ ಇಟ್ಟು ಹಣ್ಣುಗಳೆಲ್ಲ ಇಟ್ಟು ಪೂಜೆ ಮಾಡ್ಕೊಂಡಿವಿ. ಫಸ್ಟು ಪೂಜೆ ಮಾಡ್ಕೊಂಡು ಆದಮೇಲೆ ಮತ್ತೆ ನೆಲ ಅಂದರೆ ತುಳಿದಿರ್ತೀವಲ್ಲ, ಮತ್ತೆ ಅದನ್ನು ಒರೆಸ್ಕೊಂಡು ಮತ್ತೆ ಎಡೆ ಇಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ನಾನು ಇವಾಗ ಒರೆಸ್ಕೊಳ್ತಾ ಇದ್ದೀನಿ. ಒರೆಸ್ಕೊಂಡು ಆಮೇಲೆ ಬಾಳೆದೆಲೆ ಇಟ್ಟು ಪೂಜೆ ಮಾಡೋದು. ನೋಡಿ ಬಾಳೆದೆಲೆನೇ ಇಟ್ಟಾಯಿತು. ಬಾಳೆದೆಲೆ 5 ಬಾಳೆದೆಲೆ ಅಂದರೆ ನಾವು ನಮ್ಮ ಪದ್ಧತಿ ಪ್ರಕಾರ ಎಷ್ಟೇ ಜನಕ್ಕೆ ಇಟ್ಟರು 5 ಎಡೆನ ಇಡೋ ಅಂಥದ್ದು ಅಂದರೆ ವಾಡಿಕೆ ಇದೆ. ಒಬ್ಬೊಬ್ಬರು 3 ಎಡೆ ಇಡ್ತಾರೆ, ಒಬ್ಬೊಬ್ಬರು 9 ಎಡೆ ಇಡ್ತಾರೆ. ಅಂದರೆ ಅವ್ರು ಹಿಂದಿನಿಂದ ಹೇಗೆ ನಡ್ಸ್ಕೊಂಬಂದಿರ್ತಾರಲ್ವ ಅದೇ ಥರ ನಾವು ನಮ್ಮ ಪದ್ಧತಿ ಪ್ರಕಾರ 5 ಎಡೆ ಇಡಬೇಕು. ಜೊತೆಗೆ ನಾವು ಇನ್ನೊಂದೇನು ಅಂತಂದರೆ ನಮ್ಮದು 3 ವೆರೈಟಿ ಅಡುಗೆ ಬರುತ್ತೆ. ಒಂದು ಬಂದು ಎಣ್ಣೆ ತಿಂಡಿಗಳನ್ನ ಮಾಡಬೇಕು, ಎರಡನೇದು ಬಂದು ಸ್ವೀಟ್ ಅಡುಗೆ, ಮೂರನೇದು ಬಂದು ಖಾರ ಅಡುಗೆ ಮಾಡಬೇಕು. ಈ ಥರ 3 ವೆರೈಟಿನೂ ಮಾಡಲೇಬೇಕು. ಹೇಗೆ ಒಬ್ಬರಿಗೆ ಊಟ ಇಕ್ತೀವಲ್ವ ಅದೇ ರೀತಿಯಾಗಿ ಉಪ್ಪಿನಿಂದ ಸ್ಟಾರ್ಟಾಗಿ ನೀರು ಆ ಕಡೆ ಈ ಕಡೆ ನೀರು ಇಡೋ ತನಕನೂ ನಾವು ಪ್ರತಿಯೊಂದನ್ನು ಫಾಲೋ ಅಪ್ ಮಾಡಬೇಕು. ಏನಕ್ಕೆ ಅಂದರೆ ನಾವು ನೀರು ಇಟ್ಟಿದ್ದೀವಿ ನೋಡಿ ಆಲ್ರೆಡಿ, ಆ ಕಡೆಗೆ ಒಂದು ಲೋಟ ಈ ಕಡೆಗೆ ಒಂದು ಲೋಟ ನೀರು ಇಟ್ಟಿದ್ದೀವಿ, ಮಧ್ಯದಲ್ಲಿ ಹಾಲು ಇಟ್ಟಿದ್ದೀವಿ. ಪ್ರತಿಯೊಂದು ಇಟ್ಟು ಅಂದರೆ ಕಳಸಕ್ಕೆ ಬಂದು ಲಕ್ಷ್ಮೀ ದೇವಿಗೆ ಹಾಲು ಅಂತ ಇಟ್ಟಿರೋದು, ಪಿತೃಗಳಿಗೆ ಹಾಲು ಇಡಲ್ಲ. ಅದರಿಂದ ಪ್ರತಿಯೊಂದನ್ನು ಮಾಡಿದ್ದೀವಿ. ಪ್ರತಿಯೊಂದನ್ನು ಮಾಡಿರೋದನ್ನ ಬಡಿಸ್ತಾ ಇದ್ದೀವಿ.
ಬರೀ ಹಾಕ್ತಿರೋದು ಹಾಕಲ್ಲ ಅಥವಾ ನೀವು ಹಾಕ್ತಿರೋದು ನೀವು
ಏನಕ್ಕೆ ಅಂತಂದರೆ ಮನೇಲಿ ಮಾಡಿರೋದನ್ನ ಬಡಿಸ್ಬೇಕು. ಅದರಲ್ಲಿ ಬೇರೆ ಇನ್ನು ನಮಗೆ ನಾವು ತೊಗೊಂಡು ಬಂದು ಮನೆಗೆ ರೆಡಿ ಮಾಡಿ ಬಡಿಸೋವಂಥದ್ದನ್ನು ಮಾತ್ರ ಬಡಿಸ್ಬೇಕು. ಬೇರೆ ಕಡೆಯಿಂದ ಪರ್ಚೇಸ್ ಮಾಡಿರೋದನ್ನ ಬಡಿಸಲ್ಲ ನಾವು. ಅಂದರೆ ಮಟನ್ ಸಾಂಬಾರೆಲ್ಲ ಇಡೋ ಹಾಗಿಲ್ಲ. ಅದರಿಂದ ಚಿಕನ್ ನಾಟಿ ಕೋಳಿ ಸಾಂಬಾರು ಮಾಡಿದ್ವು. ಅದು ಮತ್ತು ಗ್ರೀನ್ ಫ್ರೈ ಮಾಡಿ, ರೆಡ್ ಫ್ರೈ ಮಾಡಿದ್ನಲ್ಲ, ಅದನ್ನು ಇಡ್ತಾಯಿದ್ವಿ. ಇನ್ನು ಮುದ್ದೆ, ಅನ್ನ, ಸಾಂಬಾರು, ಪಲ್ಯ, ದೋಸೆ, ಚಿತ್ರಾನ್ನ, ಮೊಸರನ್ನ, ಮೊಟ್ಟೆ, ಇದೆಲ್ಲ ಪ್ರತಿಯೊಂದನ್ನು ಇಡಬೇಕು. ಇನ್ನು ಎಣ್ಣೆ ತಿಂಡಿ ಅಂತೂ ನಾನಂತೂ ಎಲ್ಲ ಇಟ್ಟಿದ್ದೀನಿ. ಸೊ ಇದೇ ರೀತಿಯಾಗಿ ನಾವು ಪೂಜೆ ಮಾಡೋ ಅಂಥದ್ದು ಏನಕ್ಕೆ ಅಂತಂದರೆ ನಾವು ನಡೆಸ್ಕೊಂಡು ಬಂದಿರೋಂಥ ಪೂಜೆ ಈ ಥರ ಆಗಿದೆ. ಹಿಂದಿನಿಂದನೂ ನಮ್ಮ ಅಪ್ಪಾಜಿ ಅಮ್ಮ ಅವ್ರ ಅಪ್ಪ ಅಮ್ಮ ನಡ್ಸ್ಕೊಂಡು ಬಂದಿರೋದು ಈ ಥರ. ಇನ್ನೊಂದೇನು ಅಂತಂದರೆ ಎಲ್ಲ ತಿಳ್ಕೊಳ್ಬೇಕಾಗಿರೋಂಥ ಅಂಶ ಅಂದರೆ ನಾವು ಏನೇ ಪೂಜೆ ಮಾಡಿದ್ರು ಏನೇ ಮಾಡಿದ್ರು ಕೈ ತುಂಬ ಬಡಿಸ್ಬೇಕು ಅಂತ, ಹೊಟ್ಟೆ ತುಂಬ ಹಸಿವಿಲ್ದಂಗೆ ಊಟ ಬಡಿಸ್ಬೇಕಂತೆ. ಏನೇ ಬಡಿಸಿದ್ರು ಕೂಡ ಕೈ ತುಂಬ ಬಡಿಸ್ಬೇಕು ಅಂದ್ಬಿಟ್ಟು ಕೈ ತುಂಬಾ ಬಡಿಸ್ಬೇಕು. ಆಮೇಲೆ ಬಡಿಸೋದು, ತೆಗಿಯೋದು, ಹಾಕೋದು ಇವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಏನಕ್ಕೆ ಅಂದರೆ ಯಾವುದೇ ಒಂದು ಕೊಟ್ಟರು ಕೈ ತುಂಬ ಕೊಡಬೇಕಂತೆ, ಇಲ್ಲಾಂದರೆ ಕೊಡೋಕ್ಕೆ ಹೋಗ್ಬಾರ್ದಂತೆ ಅಂತ ನಮ್ಮ ಅಜ್ಜಿ ತಾತ ನಮ್ಮ ಅಪ್ಪ ಅಮ್ಮ ನಮಗೆ ಹೇಳ್ಕೊಟ್ಟಿರೋ ಅಂಥ ಮಾತು ಇದು. ಸೊ ನಾವು ಅಷ್ಟೇ ಅದಕ್ಕೋಸ್ಕರನೇ ಏನು ಎಲೆ ಹಾಕಿದ್ದೀವಲ್ಲ ಅದು ತುಂಬಾ ಬಡಿಸಿ ಅದು ತುಂಬ ಖುಷಿಯಾಗುತ್ತೆ. ಎಲೆ ತುಂಬಾ ಎಲೆ ಚಿಕ್ಕದಾಯಿತು ಅಂತಲೂ ಅನ್ನಿಸ್ತು ನಮಗೆ.
ನಾವು ಹಬ್ಬ ಬಿಸಿಲಿದ್ದೀವಿ
ಫ್ರೆಂಡ್ಸ್ ನೋಡಿ, ಇಷ್ಟು ಥರ ಅಡುಗೆ ಮಾಡಿ ಬಡಿಸಿರೋಂಥದ್ದು. ತಾತ, ಅಜ್ಜಿ, ತಮ್ಮ. ಕಮ್ಮಿನೇ ಕೊಟ್ಟಿದ್ದಕ್ಕಯ್ಯ.
ಅಲ್ಲಿ ನೀರಲ್ಲಿ ಚಲ್ಕ ಓಡಾಡ್ತೈತೆ ನೋಡ್ರಿ ಎಲ್ಲ ಕಡೆ ಮನೆ ಕಡೆ.
ಮತ್ತು ಮುದ್ದೆಗೂ ಕೂಡ ಸ್ವಲ್ಪ ಗುಂಡಿ ಥರ ಮಾಡಿ ಮುದ್ದೆ ಮೇಲೂ ಸಾಂಬಾರು ಬಿಡಬೇಕು, ಅನ್ನದ ಮೇಲೂ ಸಾಂಬಾರು ಬಿಡಬೇಕು. ನೋಡಿ ಇಷ್ಟೆಲ್ಲ ವೆರೈಟಿ ಮಾಡಿದ್ದೀವಿ. ಅಷ್ಟನ್ನು ತಂದು ದೇವ್ರ ಮುಂದೆ ಬಡಿಸಿದ್ವಿ, ಪಿತೃಗಳಿಗೆ ಬಡಿಸಿದ್ವಿ. ಪಿತೃಗಳು ಅಂದರೆ ದೇವ್ರ ಸಮಾನ ಆಗ್ತಾರಲ್ಲ, ಅದರಿಂದ ಫಸ್ಟು ಪೂಜೆ ಅಪ್ಪಾಜಿನೇ ಮಾಡ್ತಾ ಇರೋದು.
ಚೋಟಿ ಗಂಟೆ ನಮ್ ಚೋಟಿ ಕೊಂಡಿಲ್ಲ ಅಂದ್ರೆ ಏನ್ ಮಾಡಿ ನಂಗೆ ಹೊಡ್ಕೊಳಿಸ್ತಾನೆ ಮನೆ ಕಡೆ.
ಏನಕ್ಕೆ ಅಂತಂದರೆ ಪ್ರಥಮ ಪೂಜೆಗೆ ಅಧಿಪತಿ ನಮ್ಮ ಅಪ್ಪಾಜಿನೇ, ನಮ್ಮ ಅಪ್ಪಾಜಿ ಮಗ ಆಗಿರೋದ್ರಿಂದ, ಹಾಗೆ ಅವ್ರ ಅಪ್ಪ ಅಮ್ಮ ಆಗಿರೋದ್ರಿಂದ ಅವ್ರದ್ದೇ ಪೂಜೆ ಫಸ್ಟಿಗೆ ನೆರವೇರ್ತಾ ಇದೆ.
ಅದನ್ನ ಬಿಸ್ಬಿಟ್ಟು ಅದನ್ನ ಹಾಕ್ಬಿಟ್ಟು ಇದು ಮಾಡೋದು
ಈ ಕಡೆ ನೋಡಿ ಮಕ್ಕಳು ಓದೋದ್ರಲ್ಲಿ ಬ್ಯುಸಿ, ಈ ಕಡೆ ನನ್ನ ಅಕ್ಕ ಮೊಬೈಲಲ್ಲಿ ಬ್ಯುಸಿ, ಆ ಕಡೆ ಅಮ್ಮ ಕೂತಿದ್ದಾರೆ.
ನಮ್ಮನೆ ಹಬ್ಬ ಅದು ಅದಕ್ಕೆ ಮತ್ತೆ.
ಇನ್ನು ನಾನು ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ ಫುಲ್ಲು. ವೀಡಿಯೋ ಒಂದೊಂದನ್ನು ಕ್ಯಾಪ್ಚರ್ ಮಾಡೋದು, ನಿಮಗೆ ಅದನ್ನು ವಿವರ್ಸೋಕ್ಕೆ ಅಂತ ನೋಡೋದು, ಅದು ಪ್ರತಿಯೊಂದನ್ನು ಇನ್ಸೆಂಟಿವ್ ತೊಗೊಂಡು ಮಾಡ್ತಾ ಇರ್ತೀವಿ. ಸೊ ನನಗೆ ಖುಷಿ ಆಗ್ತಾ ಇರುತ್ತೆ ವೀಡಿಯೋ ಮಾಡಬೇಕಾದ್ರೆ. ಮಕ್ಕಳು ಫುಲ್ ಓದೋದ್ರಲ್ಲಿ ಗಾಢವಾಗಿ ಕುಳಿತಿದ್ದಾರೆ. ಅಪ್ಪಾಜಿಯವರು ಮಂಗಳಾರತಿ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೂ ಒಂದು ಕೆಲವು ಪದ್ಧತಿ ಇರುತ್ತೆ. ಎಡೆಗಳನ್ನ ಇಟ್ಟಾಗ ಮನೆ ಮೇಲೆ ತಗೊಂಡೋಗಿ ಸ್ವಲ್ಪ ಒಂದು ಎಡೆನ ಪೂಜೆ ಮಾಡಿ ಎಳಿತಾರೆ. ನಮ್ಮ ಪದ್ಧತಿ ಪ್ರಕಾರ ಹಂಗಿಲ್ಲ. ಅಮ್ಮ ಸ್ವಲ್ಪ ಸ್ವಲ್ಪ ಎಲ್ಲದರಲ್ಲೂ ತಗೊಂಡೋಗಿ ಮೇಲೆ ಇಡ್ತಾರೆ. ಏನಕ್ಕೆ ಅಂದರೆ ಅಲ್ಲಿ ಪಕ್ಷಿನೋ ಪ್ರಾಣಿನೋ ಏನಾದರೂ ಒಂದು ತಿನ್ನಬೇಕು ಅನ್ನೋದು ವಾಡಿಕೆ ಇರುತ್ತೆ ಹಿಂದಿನವರು. ಬಟ್ ನಮ್ಮ ಮನೆಯಲ್ಲಿ ನಾವು ಒಬ್ಬೊಬ್ಬರು ನಡ್ಸ್ಕೊಂಡಂಗೆ ನಮ್ಮ ಮನೇಲಿ ನಡ್ಸ್ಕೊಂಡಿಲ್ಲ. ನಮ್ಮಮ್ಮ ಇಟ್ಟಿರೋದ್ರಲ್ಲೇ ಸ್ವಲ್ಪ ಸ್ವಲ್ಪ ತಗೊಂಡೋಗಿ ಮೇಲೆ ಇಟ್ಬಿಟ್ಟು ಬರ್ತಾರೆ. ಹಾಗೆ ಪ್ರತಿಯೊಬ್ಬರು ಕೈಕಾಲು ಮುಖ ತೊಳ್ಕೊಂಡು ಬಂದು ಪ್ರತಿಯೊಬ್ಬರು ಮನೇಲಿ ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಆ ಪೂಜೆ ಎಲ್ಲ ಮುಗಿದ ನಂತರ ಏನು ಮಾಡ್ತೀವಿ ಮುಂದೆ ನೋಡಿ.
ಇನ್ನೊಂದೇನು ಅಂತಂದರೆ, ಇದರಲ್ಲಿ ಎಲ್ಲ ಸೇರಿಕೊಂಡು ಹಬ್ಬ ಆಚರಣೆ ಮಾಡಿದಾಗ ತುಂಬ ಖುಷಿಯಾಗುತ್ತೆ. ಯಾಕೆ ಅಂದರೆ ಎಲ್ಲರೂ ಇರ್ತೀವಲ್ವ, ಅದೇ ಒಂದು ಖುಷಿ ಅಂತ ಹಬ್ಬದ ಆಚರಣೆ ಅಂತಲೇ ಹೇಳ್ಬೋದು. ಹಿಂದಿನವ್ರು ಮಾಡಿರೋದು ತುಂಬ ಚೆನ್ನಾಗಿದೆ. ಎಲ್ಲ ಟೈಮು ಎಲ್ಲರೂ ಸೇರಲ್ಲ, ಹಬ್ಬ ಹುಣ್ಣಿಮೆ ಅಂದಾಗ ಮಾತ್ರ ಎಲ್ಲರೂ ಸೇರ್ಕೊಳ್ತೀವಿ. ಸೊ ಆವಾಗನೇ ತುಂಬ ಖುಷಿಯಾಗುತ್ತೆ. ಮನೇಲಿ ಪ್ರತಿಯೊಬ್ಬರು ಕೂತ್ಕೊಂಡು ಸೇರಿ, ನಾವು ಇಷ್ಟು ಮೂರು ಜನ, ನಮ್ಮಪ್ಪ ಅಮ್ಮ ಎಲ್ಲರೂ ಒಟ್ಟಿಗಿದ್ದೀವಿ. ಅದ್ರ ಜೊತೆಗೆ ರಿಲೇಟಿವ್ಸ್ಗೆಲ್ಲ ಹೇಳಿ ಅವರೆಲ್ಲ ಬಂದು ನಮ್ಮ ಜೊತೆ ಕೂತ್ಕೊಂಡು ಮಾತಾಡಿ ಅದೊಂಥರ ಖುಷಿ ಕೊಡ್ತಾ ಇರುತ್ತೆ. ಇನ್ನು ಅದರಲ್ಲೂ ಅಡುಗೆಗಳನ್ನ ಮಾಡಬೇಕಾದ್ರೆ ಮತ್ತು ಎಣ್ಣೆ ತಿಂಡಿಗಳನ್ನ ಮಾಡಬೇಕಾದ್ರೆ ವೆಜ್ ಒಂದು ಕಡೆ, ನಾನ್ ವೆಜ್ ಒಂದು ಕಡೆ, ಎಣ್ಣೆ ತಿಂಡಿ ಒಂದು ಕಡೆ, ಎಲ್ಲ ವೆರೈಟಿ ವೆರೈಟಿ ಮಾಡಬೇಕಾದ್ರೆ ತುಂಬಾ ಅಂದರೆ ಇದು ಮಾಡಬೇಕು ಅದು ಮಾಡಬೇಕು ಅನ್ನೋದೊಂದು ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ. ಜೊತೆಗೆ ಮಾಡ್ತಾಯಿದ್ದೀವಲ್ಲ ಅನ್ನೋದು ಟೈಮ್ಗಳು ಹೇಗೆ ಉರುಳ್ತಾ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಫುಲ್ಲು ಒಂದು 4-5 ದಿನ ಫುಲ್ ಬ್ಯುಸಿ ಆಗ್ತೀವಿ, ಹಬ್ಬದ ಆಚರಣೆ ಸಂಭ್ರಮದಲ್ಲೇ ಬ್ಯುಸಿ ಆಗ್ತೀವಿ ಅಂತ. ಇನ್ನೊಂದೇನು ಅಂತಂದರೆ, ಆ ಟೈಮ್ ಹೆಂಗಿರುತ್ತೆ ಅಂತಂದರೆ, ಮನೆ ಕ್ಲೀನ್ ಮಾಡೋದ್ರಿಂದ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಎಣ್ಣೆ ತಿಂಡಿ, ಆಮೇಲೆ ಮತ್ತೆ ಅವತ್ತು ಹಬ್ಬದ ದಿನ ಅಡುಗೆ, ಆಮೇಲೆ ಎಲ್ಲರನ್ನೂ ಕರೆಯೋದು, ಎಲ್ಲರ ಜೊತೆ ಪಾಲ್ಗೊಳ್ಳೋದು, ಆಮೇಲೆ ಕೂತ್ಕೊಂಡು ಮಾತಾಡೋದು, ನಗು ಆಗೋದು. ಹಬ್ಬ ಮಾಡಿದ ಮೇಲೆ ಮತ್ತೆ ನೆಂಟರುಗಳು ಬಂದಿಲ್ಲ, ರಿಲೇಷನ್ಸ್ ಬಂದಿಲ್ಲ ಅಂದರೆ ತುಂಬ ಬೇಜಾರಾಗ್ತಾ ಇರುತ್ತೆ. ಏನಕ್ಕೆ ಅಂದರೆ ಹಬ್ಬ ಮಾಡಿದ್ವಲ್ಲ, ಯಾರೂ ಬರಲಿಲ್ವಲ್ಲ ಅನ್ನೋದೊಂದು ಮನಸ್ಸಿಗೆ ನೋವಾಗ್ತಾ ಇರುತ್ತೆ. ಬಟ್ ಎಲ್ಲ ಬಂದಾಗ ಆ ಖುಷಿನೇ, ಆ ಏನು ಖುಷಿ ಇರುತ್ತಲ್ವ, ಅದನ್ನು ನಾವು ಹೇಳ್ಕೊಳ್ಳೋಕ್ಕೆ ಆಗ್ತಾಯಿರಲ್ಲ.
ನಾನು ಆಚೆಗೆ ಹೋಗಿ ಎಲ್ಲರೂ ಒಳಗೆ ಅಂತ ನಾನು ಹೊಸ್ಬಿಟ್ಟು ಹೋಗಿ ನಿದ್ದೆ ಮಾಡಿವ ಏನು ಮಾಡಿ.
ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇರುತ್ತೆ ಅದು.
ಕೈ ಸುಟ್ಕೊಂಡೆ ಮಗ.
ತುಂಬಾ ಒಂಥರ
ಚೋಟಿ ಬರ, ಮುಖ ತೋರ್ಸ್ಕೊ ಬರೇ. ಅಕ್ಕನ ಅಕ್ಕನ ಹಿಂದಕ್ಕೆ ಕೈ ಕಾಲು ಸುಟ್ಕೊಂಬಿಟ್ಟಿ ಮಗನೇ.
ಅದನ್ನು ನಾವು ವ್ಯಕ್ತಪಡ್ಸೋಕ್ಕಾಗಲ್ಲ, ಅನುಭವಿಸ್ದಾಗಲೇ ಅದ್ರದ್ದು ವ್ಯಾಲ್ಯೂನೆಸ್ ಗೊತ್ತಾಗೋದು.
ಕೈ ಕಾಲು ಸುಟ್ಕೊಂಬಿಟ್ಟಿ ಕಣವ.
ಸೊ ನನಗಂತೂ ತುಂಬ ಖುಷಿ ಆಯಿತು. ನನ್ನ ತಂಗಿ ಮಗ ಅಂತೂ ಪೂಜೆ ಮಾಡಿದ್ದೇ ಮಾಡಿದ್ದು, ಆಡಿ ಬಿದ್ದಿದ್ದೇ ಬಿದ್ದಿದ್ದು. ಅವನಿಗೆ ಸಿಕ್ಕಿರೋ ಅಂಥ ಫಸ್ಟ್ ವರ್ಷದಿದು ಪೂಜೆ.
ಚಿನ್ನ ಹೋಗ್ಬಿಟ್ಟು ಮೇಲ್ಗಡೆ ಕರ್ಕೊಂಡು ಕರ್ಕೊಂಡು ಡಬ್ಬಿ ತರ್ಕೊಂಬ
ಅಮ್ಮ ಹೋದ ವರ್ಷವೂ ಅವರ ಅತ್ತೆ ಅಜ್ಜಿ ಮನೆಗೆ ಹೋಗಿದ್ರು.
ಅದು ಒಳಗಡೆ ಬರ್ಬೇಕಾದ್ರೆ ಕರ್ಪೂರ ತೊಳಿಕೊಳ್ಬೇಕಲ್ಲ.
ಈ ವರ್ಷ ಎಲ್ಲೋ ಅಪರೂಪಕ್ಕೆ ಬಂದುಬಿಟ್ಟಿದ್ದಾರೆ.
ಬಾಕಿ ಕರ್ಪೂರ ತೊಳಿಕೊಳ್ಬೇಕು. ಅವ್ವ, ಯಾರು ನಾನ್ ವೆಜ್ ತಿಂದಿಲ್ಲ, ಊರ್ಲಿ ತಿಂದಿಲ್ಲ ಹೆಣ್ಮಕ್ಳು.
ಅವರು ಜಾಸ್ತಿ ನಮ್ಮ ಮನೆಗೆ ಬರಲ್ಲ. ನಾನು, ಅಮ್ಮ, ಅಪ್ಪಾಜಿ, ಅಕ್ಕ, ಆಮೇಲೆ ಅವರು ಅತ್ತೆ ಮನೇಲಿ ಪೂಜೆ ಮುಗಿಸ್ಕೊಂಡು ಬರ್ತಾಳೆ.
ನಾವು ಮುಟ್ಟಿದ್ ಟೇಸ್ಟ್ ನೋಡೋದು. ಅವ್ವ, ಒಂಚೂರು ಹೋಗ್ಬಿಟ್ಟು ಕರ್ಪೂರ ಡಬ್ಬಿ ತರ್ಕೊ.
ಸೊ ತುಂಬ ಚೆನ್ನಾಗಿರುತ್ತೆ ಹೇಳ್ಬೇಕಂತಂದರೆ, ಎಲ್ಲ ಸೇರಿ ಹಬ್ಬ ಆಚರಣೆ ಮಾಡೋದು, ಕುತ್ಕೊಂಡು ಮಾತಾಡೋದು.
ಆ ಗ್ರೀನ್ ಕಲರ್ ಏನು ಹಾಕಿದೆಯಲ್ಲ, ಅದು ತಗೊಂಡ್ರೆ.
ಇವಾಗ ಮೊಬೈಲ್ ಯುಗ ಯುಗ ಆಗಿರೋದ್ರಿಂದ ನಾವು ಸೇರೋದು ಎಲ್ಲ ಕಮ್ಮಿನೇ ಇರುತ್ತೆ.
ಗ್ರೀನ್ ಕಲರ್ ಡಬ್ಬಿ ಹಾಕಿದೆಯಲ್ಲ, ಅದು ನಂಗೆ ತಗೋ ಓಡ್ಬಂದು.
ಎಲ್ಲ ಕಡೆ ಸೇರಿದಾಗ ಕುತ್ಕೊಂಡು ಮಾತಾಡ್ತೀವಲ್ವ, ಅದು ತುಂಬ ಚೆನ್ನಾಗಿರುತ್ತೆ.
ಅಯ್ಯೋ ಬೇಡಪ್ಪ, ನನ್ನ ಮಗಿನ ಪೂಜೆ ಅಂತೂ ಹೇಳಕ್ಕಾಗಲ್ಲ. ಅವ್ನು ಮಾಡ್ದ ಹಾಕು ಕೊಡು. ಕೀ ಎಲ್ಲ ಮಗ, ಕೀ. ಪಿಶು ಕೀ ಕೊಡಲಿ.
ಅಲ್ಲಿ ಗ್ಲಾಸ್ ಒಳಗೆ ಅದಲ್ಲ, ಮನೆ ಪಕ್ಕದಲ್ಲಿ.
ಪೂಜೆ ಮಾಡು.
ಬಂದ್ಬಿಟ್ಟು ಮಾಡ್ತೀನಿ ಒಂದೇ ಸತಿ.
ಏ ಕೊಡು ಕೊಡು, ಅಲ್ಲಿ ಕರ್ಪೂರ ತರ್ಕೊ.
ಮಾಡೋಗವ.
ಓಡ್ ಬರೋ ಬೇಗ, ಓಡ್ಬಾ ಬೇಗ.
ಬರಗಿರ ಹಾಕ್ಕೊಂಡು ಬರ್ತೀನಿ.
ಕೈ ಹಾಕಿ ಇಸ್ಕೊಂಡ್ ಬರ್ಗಿರ ಹಾಕಿ ನಾನು ಬಂದು ತಿಂದು ಹೋಗಿ, ಎಲ್ಲ ಒಳ್ಳೇದು ಮಾಡ್ಕೆ ಹೋಗಿ. ನಮ್ಮ ಮನೆ ಅಮ್ಮಮಗೆ, ನಮ್ಮ ಅಮ್ಮರಿಗೆಲ್ಲ ಏನು ಕೆಟ್ಟದ್ದು ಮಾಡಬೇಡಿ ಏನು.
ಕುತ್ಕಪ್ಪ.
ಹ್ಞೂ.
ನಾನು ಪೂಜೆ ಮಾಡ್ತಾಯಿದ್ದೀನಿ. 2 ವರ್ಷ ಆಯ್ತು ನಾನು ಬರೋಕಿದ್ದು.
ಪುಷ್ಪ.
ಎಲ್ಲ ಕರ್ಕೊಂಡು ಅಲ್ಲ ಗಾಡಿಯಲ್ಲಿ ಕುತ್ಕೊಂಡ್ರೆ.
ಯಾವ.
ಸರಿ, ಸ್ವಲ್ಪ ಲೇಟ್ ಆಯಿತು. ನಾವು ಪೂಜೆ ಮುಗಿಸೋಷ್ಟ್ರೊಳಗೆ ಅಕ್ಕ, ಭಾವ, ಅಕ್ಕನ ಮಗಳು ಎಲ್ಲ ಬಂದರು. ಅವರು ಕೂಡ ಪೂಜೆಯಲ್ಲಿ ಪಾಲ್ಗೊಂಡರು. ಅದು ತುಂಬ ಖುಷಿ ಆಯಿತು ನಮಗೆ. ಆಮೇಲೆ ಪ್ರತಿ ವರ್ಷ ಬೇಗ ಬೇಗ ಮಾಡ್ತಿದ್ವು. ಈ ವರ್ಷ ಸ್ವಲ್ಪ ಲೇಟಾಗಲಿ ಲೇಟಾಗಲಿ ಅಂತ ಅಂದ್ಬಿಟ್ಟು ಲೇಟೇ ಆಗೋಯಿತು. ಆಮೇಲೆ ಪೂಜೆ ಎಲ್ಲ ಮಾಡಿ ಮುಗಿಸಿ ಆಚೆ ಹೋಗಿ ನಿಂತ್ಕೊಳ್ತೀವಿ. ಏನಕ್ಕೆ ಅಂತಂದರೆ ಪಿತೃಗಳು, ನಮ್ಮ ಅಕ್ಕ ಪೂಜೆ ಮಾಡ್ತಾ ಇದ್ದಾರೆ ನೋಡಿ, ಅಕ್ಕ ಭಾವ ಇಬ್ಬರು ಪೂಜೆ ಮಾಡಿದ್ದಾರೆ. ಹಾಗೆ ಏನಕ್ಕೆ ಅಂತಂದರೆ ಬಾಗ್ಲು ಹಾಕೊಂಡು ಹೋಗೋದು, ಪಿತೃಗಳು ಬಂದು ಅವ್ರಿಗೆ ಬೇಕಾದ ಊಟನ ಮಾಡ್ಕೊಂಡು ಹೋಗಲಿ ಅನ್ನೋದು ಕೂಡ ಸಂಪ್ರದಾಯ ಇದೆ.
ಮಟನ್ ಮಾಡಿದ್ರೆ ಎಲ್ಲಾನು ಮಾಡ್ಬೇಕು, ಅದೊಂದು ಗೋಳು.
ಅದೊಂದು ನನಗೆ ತುಂಬಾ ಖುಷಿ ಕೊಡುತ್ತೆ. ಆಮೇಲೆ ಇನ್ನೊಂದೇನು ಅಂತ ಅಂದರೆ, ಯಾವುದೇ ಒಂದು ದೇವ್ರಿಗೆ ಎಡೆ ಇಟ್ಟರು ಏನೇ ಮಾಡಿದ್ರು ಆ ಊಟ ಮಾಡೋಕ್ಕೋದ್ರೆ ಸಪ್ಪೆ ಸಪ್ಪೆ ಹೊಡೆಯುತ್ತೆ ಅಂತೆ ಅಂತ ಕೇಳಿದ್ದೀನಿ. ನನಗೆ ಅನ್ಸಿರೋದು ಮಟ್ಟಿಗೆ ಏನು ಅಂತಂದರೆ, ನಿಮ್ಗೆ ಯಾವ ಥರ ಅನ್ಸುತ್ತೆ ಅಂತ ಹೇಳಿ. ಅಂದರೆ ಅಡುಗೆ ಬಿಸಿ ಬಿಸಿ ಇರೋ ಟೇಸ್ಟಿಗೂ ತಣ್ಣಗಾಗೋ ಟೇಸ್ಟಿಗೂ ನೋಡಿ, ಅಕ್ಕನ ಮಗಳು ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಅಡುಗೆ ಬಿಸಿ ಇರುವಾಗ ಊಟ ಮಾಡೋ ಟೇಸ್ಟಿಗೂ ಅಡುಗೆ ತಣ್ಣಗಾದ್ಮೇಲೆ ಊಟ ಮಾಡೋ ಟೇಸ್ಟಿಗೂ ಸ್ವಲ್ಪ ಡಿಫರೆನ್ಸ್ ಅಂತ ಇರುತ್ತೆ ಅಂತ ನಾನು ಥಿಂಕ್ ಮಾಡಿರೋದುವೇ.
ಆಮೇಲೆ ಹಿಡಿಯೋಕ್ಕಾಗಲ್ವಲ್ಲ, ಏನ್ ಮಾಡ್ತೀಯ?
ಬಟ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಹೇಗಿದೆ ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನೋಡಿ, ನನ್ನ ಅಕ್ಕನ ಮಗ, ನನ್ನ ತಂಗಿ ಮಗ ನೋಡಿ ಅಲ್ಲಿ ದೇವ್ರ ಮುಂದೆ ಹೋಗಿ ಹೆಂಗೆಲ್ಲ ಮಾಡ್ತಾಯಿದ್ದಾರೆ, ಅದೊಂದು ಖುಷಿಯಾಗುತ್ತೆ.
ನಮ್ಮ ಅಪ್ಪ ಪೂಜೆಗೆ ಇದು ಎಲ್ಲ ಇರ್ಬೇಕು.
ಆಮೇಲೆ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು, ಖುಷಿ ಕೊಡ್ತು, ನಾನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದ ರೀತಿ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ವಿಡಿಯೋಗೆ ಸಪೋರ್ಟ್ ಮಾಡಿ.
ಏ ಬಿಸಿ ಪಾಪು.
ಹಾಗೆ ಮುಂದೆ ಮತ್ತೆ ಮತ್ತೆ ಒಳ್ಳೆ ಒಳ್ಳೆ ವಿಡಿಯೋಗಳಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸದ್ಯದ ಮಟ್ಟಿಗೆ ಮುಗಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ.
ಅಮ್ಮ
ಯಾಕೆ ಅಂದರೆ ಇನ್ನು ಸ್ವಲ್ಪ ವಿಡಿಯೋಸ್ಗಳನ್ನ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂದರೆ ಸ್ವಲ್ಪ ಕೆಲಸದ ಮಧ್ಯೆ ಇರಬೇಕಾದ್ರೆ, ಊಟ ಬಡಿಸ್ಬೇಕಾದ್ರೆ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ. ಅದರಿಂದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆದರೆ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ರೆ ಅದು ಸಪ್ರೇಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ನೋಡಿ, ನಮ್ಮ ದೊಡ್ಡಮ್ಮ ರೊಟ್ಟಿಗೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಎಲ್ಲರೂ ಖುಷಿಯಿಂದ ಇರಿ, ಖುಷಿನ ಸ್ಪ್ರೆಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾನು ಕೂಡ ಫ್ಯಾಮಿಲಿ ಮಧ್ಯದಲ್ಲಿ ಖುಷಿಯಿಂದ ಇದ್ದೀನಿ. ಸೊ ಇವಾಗ ಬಂದವ್ರನ್ನ ನೋಡ್ಕೊಳ್ಬೇಕಲ್ವಾ.